ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಿನ್ನೆ ಬೆಂಗಳೂರಿನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಾರಂಭ ಆಯಿತು. ಆರು ದಿನಗಳ ಕಾಲ ಈ ಚಲನಚಿತ್ರೋತ್ಸವ ನಡೀತಾ ಇದೆ. ವಿಶ್ವದ ಅತ್ಯುತ್ತಮ ಚಿತ್ರಗಳನ್ನು ಇಲ್ಲಿ ಪ್ರದರ್ಶಿಸುವ ಯತ್ನವನ್ನು ಕೂಡ ಮಾಡಲಾಗಿದೆ. ಆದರೆ ನಿನ್ನೆ ಚಲನಚಿತ್ರೋತ್ಸವದ ರಾಯಭಾರಿ ಪ್ರಕಾಶ್ ರಾಜ್ ಅವರು ಆಡಿರುವ ಮಾತೊಂದು, ಆ ಮಾತನ್ನ ಒಂದು ವಿವಾದವಾಗಿ ಪರಿವರ್ತಿಸುವ ಯತ್ನ ಕೂಡ ನಡೀತಾ ಇದೆ. ಮಾಧ್ಯಮಗಳ ಎಸ್ಪೆಷಲಿ ಅವರು ಆಡಿರುವ ಮಾತಿಗೆ ಹೋಗಿ ಬಿಜೆಪಿ ಅವರ ಬೈಟ್ ತಂದು ಅವರ ಪ್ರತಿಕ್ರಿಯೆಯನ್ನ ಹಾಕಿ ಇದೊಂದು ವಿವಾದವನ್ನ ಮಾಡ್ತಾ ಇದ್ದಾರೆ. ಒಂದು ಚಲನಚಿತ್ರ ಇದೆಯಲ್ಲ, ಆ ಚಲನಚಿತ್ರ ಅನ್ನುವುದು ಏನು? ನಾನು ಈ ವಿವಾದದ ಬಗ್ಗೆ ಮಾತನಾಡುವುದಕ್ಕೆ ಪೂರ್ವಭಾವಿಯಾಗಿ ಸಿನಿಮಾ ಏನನ್ನ ಮಾಡಬೇಕು, ಏನನ್ನ ಮಾಡಿಕೊಡ್ದು. ಸೊ ಸಿನಿಮಾ ಒಂದು ಸೃಜನಶೀಲ ಕಲೆ, ಅದು ಒಂದು ರೀತಿಯಲ್ಲಿ ಸೃಷ್ಟಿ ಅಂತ. ಆ ಸಿನಿಮಾ ಸ್ವತಂತ್ರವಾದ ಒಂದು ವಾತಾವರಣದಲ್ಲಿ ಮಾತ್ರ ಹುಟ್ಟುವುದು ಸಾಧ್ಯ. ಸೊ ನೀವು ಭಾರತೀಯ ಚಿತ್ರರಂಗದಲ್ಲಿ ಇಂತಹ ಅತ್ಯುತ್ತಮ ಸಿನಿಮಾಗಳನ್ನ ನಿರ್ಮಿಸಿದವರು ಪರಂಪರೆ ಇದೆ. ಹಲವರು ಹೆಸರುಗಳನ್ನ ನಾವು ಹೇಳಬಹುದು. ಒಂದು ಕಾಲದಲ್ಲಿ ಸತ್ಯಜಿತ್ ರೇ ಇದ್ರು. ಸೊ ಆ ಪರಂಪರೆ ಹಾಗೆ ಮುಂದೆ ಬರೋದ್ರಿಂದ ಕನ್ನಡದಲ್ಲಿ ಈಗಲೂ ಇರುವ ಗಿರೀಶ್ ಕಾಸರವಳ್ಳಿಯವರು, ಇದೆಲ್ಲ ಸಿನಿಮಾ ಅನ್ನುವುದು ಒಂದು ರೀತಿಯಲ್ಲಿ ಬದುಕಿನ ಶೋಧನೆ, ಅದೊಂದು ಹುಡುಕಾಟ. ಅದರಿಂದ ಒಂದು ಸಿನಿಮಾ ಹೀಗೆ ಇರಬೇಕು ಅನ್ನುವುದು ಮೂರ್ಖತನ, ಹೀಗೆ ಇರಬೇಕು ಅಂತ ಬಯಸುವುದು ಒಂದು ಚೌಕಟ್ಟಿನ ಒಳಗಡೆ ಫೋಟೋ ಫ್ರೇಮ್ನಲ್ಲಿ ಕೂಡಿಸಿದ ಹಾಗೆ ಕೂಡಿಸುವುದು ಅಯೋಗ್ಯತನ. ಆದರೆ ಈಗ ಅಂಥ ಒಂದು ವಾತಾವರಣ ಭಾರತ ದೇಶದಲ್ಲಿ ಪ್ರಾರಂಭ ಆಗಿದೆ. ನೀವು ಚಿತ್ರೋದ್ಯಮವನ್ನು ಬಲ್ಲವರಾಗಿದ್ದರೆ, ಸೊ ಚಲನಚಿತ್ರಗಳನ್ನ ನೋಡುವ ಅಭಿರುಚಿ ನಿಮ್ಮಲ್ಲಿದ್ದರೆ, ನೀವು ಭಾರತೀಯ ಸಿನಿಮಾವನ್ನು ಒಂದು ಸಲ ನೆನಪು ಮಾಡಿಕೊಳ್ಳಿ. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯಾವ ರೀತಿಯ ಚಿತ್ರಗಳು ಬರ್ತಿದ್ವು, ಎರಡ್ ಸಾವಿರದ ಹದಿನಾಲ್ಕರ ನಂತರ ಯಾವ ಚಿತ್ರಗಳು ಬಂತು. ಸತ್ಯಜಿತ್ ರೇ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಗೆದ್ದವರು. ಅವರ ಹಲವಾರು ಸಿನಿಮಾಗಳು ಅತ್ಯದ್ಭುತವಾದ ಸಿನಿಮಾಗಳಿವೆ.
ಹಾಗೇನೆ ಕನ್ನಡದಲ್ಲಿ ಬಂದರೆ ನೀವು ಗಿರೀಶ್ ಕಾಸರವಳ್ಳಿಯ ಸಿನಿಮಾಗಳು ನಮ್ಮನ್ನೆಲ್ಲ ಬೆಳೆಸಿವೆ. ಆ ಸಿನಿಮಾವನ್ನು ನೋಡಿ ಸಂತೋಷ ಪಡೋದು ಮಾತ್ರವಲ್ಲ, ಅದು ನಮ್ಮ ಆಲೋಚನಾ ಪರಿಧಿಯನ್ನ ವಿಸ್ತರಿಸ್ತಾ ಹೋದದ್ದು. ಸೊ ನಾನು ಅಂತಾರಾಷ್ಟ್ರೀಯ ಸಿನಿಮಾ, ಪಾಸ್ ಬೈಂದರ್ ಸಿನಿಮಾಗಳು, ಹಾಗೆ ಹಲವರ ಸಿನಿಮಾಗಳು ನನ್ನನ್ನ ಬೆಳೆಸಿದೆ ಅಂತ ಯೋಚನೆ ಮಾಡುವುದನ್ನು ಕಲಿಸ್ಕೊಟ್ಟಿದೆ. ನಾನು ಭಾಷೆಯ ಮಿತಿಯನ್ನ ಮೀರಿ ಸಿನಿಮಾವನ್ನ ನೋಡ್ತೇನೆ. ಸಿನಿಮಾಕ್ಕೆ ಭಾಷೆಯ ಗಡಿ ಇಲ್ಲ, ಸಿನಿಮಾ ಒಂದು ಒಂದು ಭಾಷೆ ಅದು. ಸೊ ಈಗ ನಾನು ಇದನ್ನ ಈ ಪೂರ್ವಭಾವಿಯಾಗಿ ಹೇಳುವುದಕ್ಕೆ ಕಾರಣ, ಬೆಂಗಳೂರು ಚಲನಚಿತ್ರ ಅಂತಾರಾಷ್ಟ್ರೀಯ ಚಿತ್ರೋದ್ಯಮ ಚಿತ್ರೋತ್ಸವದ ಏನಿದೆ ಅದರ ರಾಯಭಾರಿಯಾಗಿರುವ ಪ್ರಕಾಶ್ ರಾಜ್ ಆಡಿರುವ ಮಾತುಗಳು. ಅವರು ಹೇಳಿದ್ದು, ಪ್ಯಾಲೆಸ್ತೇನಿ ಚಿತ್ರಗಳನ್ನ ಯಾಕೆ ಪ್ರದರ್ಶನ ಮಾಡಿಲ್ಲ? ಈ ಬಗ್ಗೆ ವಿವರಿಸ್ತಾ ಕೇಂದ್ರ ಸರ್ಕಾರ ಅದಕ್ಕೆ ಒಂದು ರೀತಿಯ ನಿಷೇಧವನ್ನು ಹೇರಿದೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಮತ್ತು ರಾಜ್ಯ ಚಲನಚಿತ್ರೋತ್ಸವದಲ್ಲಿ ಇದರ ಪ್ರದರ್ಶನ ಆಗಬೇಕಾಗಿತ್ತು ಅಂತ. ಸೊ ಈ ಮಾತನ್ನ ಅವರು ನಿನ್ನೆ ಹೇಳಿದ್ರು. ಇವತ್ತು ನಮ್ಮ ಮಾಧ್ಯಮಗಳು ಹೋಗಿ ಬಿಜೆಪಿ ಅವರ ಹತ್ರ ಎಲ್ಲ ಪ್ರತಿಕ್ರಿಯೆ ತಗೊಂಡು, ಸೊ ಪ್ರಕಾಶ್ ರಾಜ್ಗೆ ಸರಿಯಾಗಿ ಉತ್ತರ ಕೊಟ್ಟ ಬಿಜೆಪಿ ಶಾಸಕರುಗಳು ಅಂತ ಹೊಡಿತಾ ಕೂತಿದ್ದಾರೆ. ಪ್ಯಾಲೆಸ್ತೀನ್ ಸಿಚುವೇಶನ್ ಹೇಗಿದೆ, ಗಾಜಾ ಸಿಚುವೇಶನ್ ಹೇಗಿದೆ, ಅಲ್ಲಿ ನರಮೇಧ ನಡೆದು ಹೋಗ್ಬಿಟ್ಟಿದೆ, ಸಾವಿನ ಮೆರವಣಿಗೆ. ಇಸ್ರೇಲ್ ತನ್ನ ಆಕ್ರಮಣಕಾರಿ ಮನಸ್ಥಿತಿಯ ಮೂಲಕ ನರಮೇಧವನ್ನ ನಡೆಸಿದೆ. ಅಲ್ಲಿ ದೊಡ್ಡವರು, ಸಣ್ಣವರು, ಮಕ್ಕಳು ಇಲ್ಲದೆ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಜನಕ್ಕೆ ಹೆಚ್ಚು ಜನರ ಹತ್ಯೆ ಮಾಡಿದೆ, ಪ್ಯಾಲೆಸ್ತೀನಿಯರ ಹತ್ಯೆ ಮಾಡಿದೆ, ಆಸ್ಪತ್ರೆಗಳ ಮೇಲೆ ದಾಳಿ ಮಾಡಿದೆ, ಶಾಲೆಗಳ ಮೇಲೆ ದಾಳಿ ಮಾಡಿದೆ. ಅಮೇರಿಕ ಎನ್ನುವ ದೊಡ್ಡಣ್ಣ ಅಂತ ಹಣೆಪಟ್ಟಿ ಹಚ್ಚಿಕೊಂಡಂತ ರಾಷ್ಟ್ರ ಇದನ್ನ ನೋಡ್ತಾ ಕೂತಿದೆ. ಗಾಜಾ ನಾಶವಾಗಿದೆ. ಸೊ ಅಲ್ಲಿಯ ಜನರ ಮನಸ್ಥಿತಿ ಹೇಗಿರಬಹುದು? ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕಾಶ್ ರಾಯ್ ಒಂದು ರಾಜ ಒಂದು ಕವನವನ್ನು ಕೂಡ ಓದಿದ್ರು. ನಿಮಗ್ ಗೊತ್ತಾ, ಅರಬ್ ಕಂಟ್ರಿಗಳಲ್ಲಿ ಈಗ ಸಿನಿಮಾ, ಅತ್ಯುತ್ತಮ ಸಿನಿಮಾಗಳು ಬರುವುದಕ್ಕೆ ಪ್ರಾರಂಭ ಆಗಿವೆ. ಇವನ್ ಇರಾನ್ನಲ್ಲೂ ಕೂಡ ಒಳ್ಳೆಯ ಸಿನಿಮಾಗಳು ಬಂದವು. ಗಲ್ಫ್ ದೇಶಗಳಲ್ಲಿ ಅತ್ಯುತ್ತಮ ಸಿನಿಮಾಗಳು ಬರ್ತಿವೆ. ನಾವು ಸಿ that Arab ಏನು ಒಂದು ಸಾಮ್ರಾಜ್ಯಗಳಿವೆ, ಅಲ್ಲಿ ಅಲ್ಲಿಯ ಜನ ಹೇಗೆ ಆಲೋಚನೆ ಮಾಡ್ತಾರೆ, ಅಲ್ಲಿ ಮನುಷ್ಯ ಸಂಬಂಧಗಳು ಹೇಗಿವೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಹಿತ್ಯ ಕೃತಿಗಳನ್ನಾದರೂ ಓದಬೇಕು ಅಥವಾ ಸಿನಿಮಾಗಳನ್ನಾದರೂ ನೋಡಬೇಕು.
ಒಂದು ಸಿನಿಮಾ ಇದೆಯಲ್ಲ, ಅದೇ ಒಂದು ಪ್ರದೇಶದ ಸಾಂಸ್ಕೃತಿಕ ರಾಯಭಾರಿ ಅಂತ. ಅಲ್ಲಿಯ ಸಂಸ್ಕೃತಿ, ಆಲೋಚನೆ ಮಾಡುವ ವಿಧಾನ ಎಲ್ಲವನ್ನ ತೋರಿಸ್ಕೊಡುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ವಿಷಯ ಆ ಪ್ರದೇಶ ಸಿನಿಮಾ ನೋಡಬೇಕು. ಹಾಗಿದ್ರೆ ಇಂತಹ ನರಮೇಧ ನಡೆದು ಹೋದ ನಡೆಯುತ್ತಿರುವ ಗಾಜಾ ಅದೇನಿದೆ ಅಲ್ಲಿ ಅಲ್ಲಿರುವ ಪ್ಯಾಲೆಸ್ತೀನಿಯರ ಮನಸ್ಥಿತಿ ಹೇಗಿರಬಹುದು, ಅವರ ಬದುಕು ಹೇಗಿರಬಹುದು ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಲ್ವಾ ಮನುಷ್ಯರಾಗಿ ನಾವು. ನಾವು ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು ನಾವು. ಅದಕ್ಕೆ ಸಿನಿಮಾ ನೋಡ್ಬೇಕು. ಅದು ಬ್ಯಾನ್ ಮಾಡುವುದು ಏನಿದೆ ಅಥವಾ ಸಿನಿಮಾ ತೋರಿಸ್ಕೊಳ್ಬೋದು ಕೊಡೋದು ಕೂಡೋದು ಅನ್ನೋದಿದೆಯಲ್ಲ, ಅದು ಸಿ ಜನತಂತ್ರ ವಿರೋಧಿಯಾದ ಒಂದು ಮನಸ್ಥಿತಿ ಅಂತ. ಸೊ ಈ ಬಗ್ಗೆ ಪ್ರಸ್ತಾಪ ಮಾಡಿದರೆ ಬಿಜೆಪಿಯವರು ಮೈ ಮೇಲೆ ಬರ್ತಾರೆ. ಈ ಬಿಜೆಪಿಯವರು ನೋಡೋಣ, ಎರಡ್ ಸಾವಿರದ ಹದಿನಾಲ್ಕರ ನಂತರ ಬಂದಿರೋ ಸಿನಿಮಾಗಳೇನಿವೆ, ಬಹುತೇಕ ಸಿನಿಮಾಗಳು ಪ್ರೊಪಗಂಡಾ ಸಿನಿಮಾಗಳು ಅಂತ, ಪ್ರಚಾರದ ವಸ್ತುಗಳು. ಬಿಜೆಪಿಯ ಎನ್ನುವ ಪಕ್ಷ ಏನಿದೆಯಲ್ಲ ಅದರ ಪ್ರಚಾರದ ವಸ್ತುಗಳಾಗಿ ಸಿನಿಮಾವನ್ನ ಉತ್ಪಾದಿಸಿ ಮಾರುಕಟ್ಟೆಗೆ ಬಿಡಲಾಗ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಅದು ಸತತವಾಗಿ ನಡೀತಾ ಇದೆ. ಅದು ಕಾಶ್ಮೀರಿ ಫೈಲ್ಸ್ ಇರ್ಬೋದು, ಕೇರಳ ಫೈಲ್ಸ್ ಇರ್ಬೋದು, ಬಂಗಾಳಿ ಫೈಲ್ಸ್ ಅನ್ನೋದು. ಯು ಸಿ ಇವರು ಮನಮೋಹನ್ ಸಿಂಗ್ ಒಬ್ಬರ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್, ಅವ್ರು ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟ್ರು, ಇವ್ರು ಯಾ ಡೆಂಟಲ್ ಪ್ರೈಮ್ ಮಿನಿಸ್ಟ್ರು. ಸೊ ಇಂತಹ ಸಿನಿಮಾಗಳು ಸಾಲು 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 ಎರಡ್ ಸಾವಿರದ ಹದಿನಾಲ್ಕರಿಂದ ಬರೋದಕ್ಕೆ ಪ್ರಾರಂಭ ಆದವು. ಅದೊಂದು ಉದ್ಯಮ, ಅಂತಹ ಒಂದು ಫ್ಯಾಕ್ಟರಿಯನ್ನ ಬಿಜೆಪಿ ನಿರ್ಮಾಣ ಮಾಡಿಬಿಟ್ಟಿದೆ. ಸೊ ಒಂದು ನಾವು ಬ್ರಿಟಿಷರ ಬಗ್ಗೆ ಮಾತನಾಡ್ಬೇಕಾದ್ರೆ ಒಂದು ಮಾತಾಡ್ತಿದ್ವಿ ಗೊತ್ತಾ, ಏನ್ ಗೊತ್ತಾ, ಒಂದು ಭಾಷೆ ಮೂಲಕ ಒಂದು ಪ್ರದೇಶದ ಜನರನ್ನ ನಿಯಂತ್ರಿಸಬಹುದು ಅನ್ನೋದು ಬ್ರಿಟಿಷರಿಗೆ ಗೊತ್ತಿತ್ತು ಅಂತ. ಹಾಗೆ ಅಲ್ವಾ ನಾವು ಸೊ ಇತಿಹಾಸ ಓದ್ದವ್ರು ಅನ್ನೋದು ಗೊತ್ತು. ಹೇಗೆ ಭಾರತೀಯ ಸಮಾಜದ ಒಳಗಡೆ ಬ್ರಿಟಿಷರು ನುಸುಳಿದ್ರು ಅಂತ. ಸೊ ಈಗ ಅದರ ಮುಂದುವರಿದ ಭಾಗವಾಗಿ ಬಿಜೆಪಿ ತತ್ವಾದರ್ಶಗಳನ್ನ ಪ್ರತಿಪಾದಿಸುವಂತಹ ಸಿನಿಮಾಗಳು. ಸೊ ಗಾಂಧಿಗಿಂತ ಇವರಿಗೆ ಸಾವರ್ಕರ್ ಮುಖ್ಯ. ಸಾವರ್ಕರ್ ಮೇಲೆ ಸಿನಿಮಾ ಮಾಡ್ಬಿಟ್ಟು ಅಪಾರವಾದ ದೇಶಭಕ್ತ ಅನ್ನೋದು, ಹಾಗೂ ಅವ್ರ ಕೈಲಿರುವ ಮಾಧ್ಯಮಗಳಲ್ಲಿ ಸೊ ಈ ಯಾರ್ಯಾರು ಸಂಘ ಪರಿವಾರದ ಕಾಲಾಳುಗಳಿವೆ ಅವರ ಕುರಿತು ಸೀರಿಯಲ್ಗಳನ್ನ ಮಾಡೋದು, ಯು ಸಿ ಒಂದು ರೀತಿಯಲ್ಲಿ ಇತಿಹಾಸವನ್ನ ರೀರೈಟ್ ಮಾಡೋ ಯತ್ನ ಮಾಡೋದು, ಗಾಂಧಿ ನೆಹರು ಅವರಿಗೆ ಅವಮಾನಿಸುವಂತಹದ್ದು, ಗಾಂಧಿಯವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಅನ್ನ ಸತತವಾಗಿ ಸತತವಾಗಿ ಮಾಡ್ತಾ ಹೋಗೋದು. ಸೊ ಇದು ಇದು ಏನಿದೆ ಇದು ಸೊ ಬಿಜೆಪಿ ಮತ್ತು ಈ ಬಲಪಂಥೀಯ ರಾಜಕಾರಣದ ಕೇಂದ್ರ ಬಿಂದು ಅಂತ ಸಿನಿಮಾವನ್ನ ಕ್ಯಾಪ್ಚರ್ ಮಾಡೋದು ಅಂತ ಅವರು. ಸೊ ಈ ಬಲಪಂಥೀಯರು ಇವರು ಮಾಡ್ತಾ ಇರೋದು ಅಂದ್ರೆ ಒಂದು ಇಡೀ ಸಾಂಸ್ಕೃತಿಕ ಲೋಕವನ್ನು ಕ್ಯಾಪ್ಚರ್ ಮಾಡುವಂಥದ್ದು.
ಸಿನಿಮಾ ಅನ್ನೋದಿದೆಯಲ್ಲ, ಆ ಸಿನಿಮಾ ಅಭಿವ್ಯಕ್ತಿಯನ್ನ ಅದು ಮನುಷ್ಯನ ಸೂಕ್ಷ್ಮ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತೆ, ಮನುಷ್ಯ ಸಂಬಂಧಗಳು ಹೇಗಿರ್ತವೆ, ಆ ಸಂಬಂಧಗಳಲ್ಲಿ ಇರಬಹುದಾದ ವೈರುಧ್ಯಗಳು ಯಾವುವು, ಇದೆಲ್ಲ ಸಿನಿಮಾ ಹ್ಯಾಂಡಲ್ ಮಾಡ್ತಾ ಹೋಗುತ್ತೆ. ಸೊ ಇಂತಹದ್ರಲ್ಲಿ ಸಿನಿಮಾದಲ್ಲಿ ಒಂದು ಮೌನವೂ ಇರುತ್ತೆ, ಮಾತು ಇರುತ್ತೆ. ಆದರೆ ಇವರ ಸಿನಿಮಾಗಳಲ್ಲಿ ಅಬ್ಬರದ ಖರ್ಚಾಟ ಇರುತ್ತೆ. ಸಿನಿಮಾದ ಸಿನಿಮಾ ಅನ್ನುವುದನ್ನ ಪೂರ್ಣ ತಿರುಚಿ ನಾಶಪಡಿಸುವಂತಹದ್ದು. ಸೊ ನೋಡಿ, ಒಂದ್ ಕಡೆ ಈ ರೀತಿ ಸಿನಿಮಾಗಳು, ಇನ್ನೊಂದ್ ಕಡೆ ಭಾರತ ಪಾಕಿಸ್ತಾನ ನೋಡಿ ಯುದ್ಧದ್ದು ಅನ್ನೋದು, ಹಿಂಸೆಯ ಪ್ರಚೋದಿಸುವಂತಹದ್ದು, ಉಗ್ರಗಾಮಿಗಳು ಏನೋ ಅನ್ನೋದು, ಬಾರ್ಡರ್ ಅಲ್ಲಿ ಏನಾಗೋಯ್ತು ಅನ್ನೋದು, ಯಾವುದು ಮನುಷ್ಯನ ಮನಸ್ಸುಗಳಿಗೆ ಸಂಬಂಧ ಈ ಒಂದು ರೀತಿಯ ಶೋಧನೆ ನೀಡಬೇಕೋ ಅದನ್ನ ಬಿಟ್ಬಿಟ್ಟು ಬೆಂಕಿ ಹಚ್ಚೋದು, ಒಬ್ಬೊಬ್ಬ ಹೀರೋ ಬರೋದು, ಹತ್ತಾರು ಸ್ಟೆನ್ ಗನ್ಗಳನ್ನ ಇಟ್ಕೊಂಡು ನಾವು ಇದಕ್ಕಿದ್ದ ಪಾಕಿಸ್ತಾನಕ್ಕೆ ನುಗ್ಗಿ ಕಚ ಕಚ್ಚ ಅನ್ಸ ಬಂದ್ಬಿಡೋದು, ಸಂತೋಷ ಪಡೋದು, ಕೂಗಾಡೋದು, ಪಾಕಿಸ್ತಾನವನ್ನ ಮುಗಿಸ್ಬಿಡ್ತರು ಇಂಡಿಯಾದವರು ಅನ್ನೋ ಒಬ್ಬ ಹೀರೋ ರೆಡಿ ಆಗಿರ್ತಾನೆ ಪಾಕಿಸ್ತಾನಕ್ಕೆ ನುಗ್ಗೋದಕ್ಕೆ. ಹಾಗೆ ಅವರೊಬ್ಬರು ಭಯೋತ್ಪಾದಕರನ್ನು ಸೃಷ್ಟಿ ಮಾಡೋದು. ಆ ಭಯೋತ್ಪಾದಕ ಪಾಕಿಸ್ತಾನಿ ಭಯೋತ್ಪಾದಕ ಅವನು ಇರ್ತಾನೆ, ಅವನು ಇಂಡಿಯಾದ ಒಳಗಡೆ ಬರ್ತಾನೆ, ಹೋಗಿ ಇಂಡಿಯಾದ ಅದು ಏನೋ ಮಾಡಿ ಅವನು ಭಯೋತ್ಪಾದಕನು ಇಡೀ ಭಯೋತ್ಪಾದನೆ ಮೂಲೋತ್ಪಾಟನೆ ಮಾಡ್ಬಿಡ್ತಾನೆ ಸಿನಿಮಾದಲ್ಲಿ. ಈ ರೀತಿ ಸಂಪೂರ್ಣವಾಗಿ ಸಿನಿಮಾವನ್ನ ಅವರ ಬಿಸಿ ಬಿಜೆಪಿಯ ಈ ಪ್ರಚಾರದ ವಿಭಾಗ ಇದೆಯಲ್ಲ ಅದನ್ನ ಭಾಗವನ್ನಾಗಿ ಮಾಡಲಾಗಿದೆ. ಸೊ ಈಗ ಪ್ಯಾಲಿಸ್ತೇನಿ ಸಿನಿಮಾವನ್ನು ಇಂಡಿಯಾದಲ್ಲಿ ತೋರಿಸಬಾರ್ದು. ಪ್ಯಾಲಿಸ್ತೇನಿಯ ಪಕ್ಕದಲ್ಲಿ ಪಾಕಿಸ್ತಾನನ, ಬಾಂಗ್ಲಾದೇಶ ನಮ್ಮ ಅಕ್ಕಪಕ್ಕದ ರಾಷ್ಟ್ರನ ಅಲ್ವಲ್ಲ. ನಮಗೆ ಅವ್ರ ಬಗ್ಗೆ, ಪ್ಯಾಲಿಸ್ತೇನಿಗಳ ಬಗ್ಗೆ ನಮ್ಗೆಲ್ಲಿದೆ ವಿರೋಧ? ಯಾಸಿರ್ ಅರಾಫತ್ ಭಾರತ ನಮ್ಮ ಎರಡನೇ ಮನೆ ಅಂತಿದ್ರು. ಪ್ಯಾಲಿಸ್ತೇನಿ ಸಂಸ್ಕೃತಿ ಅಂತಂದ್ರೆ ಬೇರೆ ಮುಸ್ಲಿಂ ಸಂಸ್ಕೃತಿ ಅಲ್ಲ, ಅಯೋಗ್ಯರು. ಪ್ಯಾಲಿಸ್ತೇನಿಗಳಲ್ಲಿ ಬಿಸಿ ಕೇವಲ ಮುಸ್ಲಿಮರಿದ್ದಾರೆ ಅಂತ ನೀವು ತೊಳ್ಕೊಳ್ಳೋದೇ ತಿಳ್ಕೊಳ್ಳೋದೇ ತಪ್ಪು. ಅದು ಪ್ಯಾಲಿಸ್ತೇನಿ ಸಪರೇಟ್ ಆದ ಒಂದು ಸಂಸ್ಕೃತಿ ಅವರದ್ದು. ಇದು ಯಾವುದನ್ನು ಅರ್ಥ ಮಾಡ್ಕೊಳ್ಳದೆ ಪ್ಯಾಲಿಸ್ತೇನಿ ಯಾಕೆ ಗೊತ್ತಾ? ಓ, ಅವರು ಇಸ್ರೇಲ್ ವಿರೋಧಿಗಳು, ನಾವು ಇಸ್ರೇಲ್ ಪರ, ಇಸ್ರೇಲ್. ಈ ರೀತಿ ಮನಸ್ಥಿತಿ ಇದೆಯಲ್ಲ ನಿಮ್ಗೆ ಸಿನಿಮಾ ಇಡೀ ಸಾಂಸ್ಕೃತಿಕವಾಗಿ ದೇಶವನ್ನ ಬಡತನಕ್ಕೆ ತಳ್ಳುವುದು ಅಂತ. ಒಂದು ದೇಶ ಯಾವಾಗ ಸಾಂಸ್ಕೃತಿಕವಾಗಿ ಅಧಪತನಕ್ಕೆ ಹೋಗುತ್ತೋ ಆ ದೇಶ ಹಾಳಾಗ್ತಾ ಹೋಗುತ್ತೆ, ನಾಗರಿಕತೆ ನಾಶ ಆಗ್ತಾ ಹೋಗುತ್ತೆ.
ಒಳ್ಳೆಯ ಸಿನಿಮಾವನ್ನೇ ತೋರಿಸ್ತಾ ಇದ್ರೆ ಮುಂದಿನ ಜನಾಂಗಕ್ಕೆ ಸುಳ್ಳುಗಳ ಮೆರವಣಿಗೆ ಮಾಡುವ ಸಿನಿಮಾಗಳೇನಿವೆ, ಬಾರ್ಡರ್ನಲ್ಲಿ ಜಗಳ, ಬೆಂಕಿ ಹಚ್ಚೋದು, ಇನ್ನೊಂದು ಮಾಡೋದು, ಹಿಂಸೆ ಪ್ರಚೋದಿಸೋದು, ಈ ಮೂಲಕ ಮುಂಬರುವ ನಮ್ಮ ಜನಾಂಗವನ್ನ ನಾಶಪಡಿಸ್ತೀರಿ. ಅವರಲ್ಲಿ ವೈರವನ್ನ, ಸಿಟ್ಟನ್ನ ತುಂಬ್ತಾ ಹೋಗುದು ಸುಳ್ಳು ಸುಳ್ಳು ಹೇಳೋ ಮೂಲಕ. ನಿಮ್ಮಲ್ಲಿರುವ ಅಲ್ಪಸಂಖ್ಯಾತ ವಿರೋಧಿ ಮನಸ್ಥಿತಿ ಏನು ಇದೆ ಸಂಘ ಪರಿವಾರದವರಿಗೆ, ಅದನ್ನ ಜನರಲ್ಲಿ ತುಂಬುವುದಕ್ಕಾಗಿ ಸಿನಿಮಾವನ್ನ ಬಳಸ್ಕೊಳ್ಳೋದು. ಸೊ ಈ ದೃಷ್ಟಿಯಿಂದ ನಿನ್ನೆ ಪ್ರಕಾಶ್ ರಾಜ್ ಆಡಿದ ಆ ಮಾತು ಬಹಳ ಮುಖ್ಯವಾದ್ದು. ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಾಯ್ತು, ಆದ್ರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನೇ ನೀಡಿಲ್ಲ. ಅವರು ಅವ್ರ ಈ ಬಗ್ಗೆ ಮಾತನ್ನೇ ಆಡಿಲ್ಲ. ಮಾತನಾಡಬೇಕಾಗಿತ್ತು, ಮಾತನಾಡಬೇಕಾದ್ದು ಬಹಳ ಮುಖ್ಯ. ಪ್ಯಾಲಿಸ್ತೇನಿ ಸಿನಿಮಾವನ್ನ ನಾವು ಪ್ರದರ್ಶನ ಮಾಡ್ತೀವಿ ಅನ್ನುವ ಒಂದು ಎದೆಗಾರಿಕೆಯನ್ನಾದರೂ ಅವ್ರು ತೋರಿಸ್ಬೇಕಾಗಿತ್ತು. ಸೊ ಈಗಿನ ಈ ಸರ್ಕಾರದ ಮೇಲೆ ಇಂತಹ ನಿರೀಕ್ಷೆಯನ್ನು ಇಟ್ಕೊಳ್ಳದೆ ಇನ್ಯಾರ ಮೇಲೆ ನಾವು ನಿರೀಕ್ಷೆ ಇಟ್ಕೊಳ್ಳೋಕೆ ಸಾಧ್ಯ? ಇವರು ನಿರೀಕ್ಷೆಯನ್ನು ಹುಸಿ ಮಾಡಿದ್ರೆ ಆಗ ಆಗುವುದು ಆಘಾತ ಆಗುತ್ತೆ ನಮ್ಗಷ್ಟೇ, ಆಘಾತ ಆಗುತ್ತೆ. ಇಡೀ ಸಾಂಸ್ಕೃತಿಕ ಲೋಕದ ಮೇಲೆ ಅದರ ಪಾರುಪತ್ಯ ನಡೆಸ್ತಾ ಇರುವಂತಹ ಬಿಜೆಪಿ ಮತ್ತು ಸಂಘ ಪರಿವಾರ ಇದಲ್ವಾ, ಅವರು ಇನ್ನು ಇದೇ ಸ್ಥಿತಿ ಮುಂದುವರೆದ ಇನ್ನು ಕೆಲವೇ ವರ್ಷಗಳಲ್ಲಿ ಇಡೀ ಭಾರತೀಯ ಇತಿಹಾಸವನ್ನ ಅವರು ಬದಲಿಸ್ತಾರೆ. ಬದಲಿಸ್ಬಿಟ್ಟು ಸ್ವಾತಂತ್ರ್ಯ ಚಳವಳಿಯನ್ನ ಮಾಡಿದ ಕಾಂಗ್ರೆಸ್ಸು ಮಾಡಿಲ್ಲ, ಇನ್ಯಾರು ಮಾಡಿಲ್ಲ, ಅದೆಲ್ಲ ಸುಳ್ಳು. ಅದನ್ನು ಮಾಡಿದ ಆರ್ ಎಸ್ ಎಸ್ ಕಾರ್ಯಕರ್ತರೇ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಅನ್ನೋ ಅನ್ನೋದನ್ನ ಹೇಳ್ತಾ ಹೇಳ್ತಾ ಅದನ್ನು ಸ್ಥಾಪಿಸುವುದಕ್ಕೆ ಯತ್ನ ಮಾಡ್ತಾರೆ. ಅದರಿಂದ ಈ ಪ್ರದೇ ಈ ದೇಶದ ಜಾಗೃತ ಮನಸ್ಸುಗಳಿದೆಯಲ್ಲ, ಅವು ಮಾತಾಡಬೇಕಾಗಿದೆ. ಪ್ರಕಾಶ್ ರಾಜ್ ಹೇಗೆ ಮಾತನಾಡ್ತಾ ಇದ್ದಾರೆ. ಈ ಜಾಗೃತ ಮನಸ್ಸುಗಳು ಬಾಯಿ ಮುಚ್ಚಿ ಇದ್ರೆ ಈ ದೇಶ ಇದೆಯಲ್ಲ, ಇದು ಇನ್ನಷ್ಟು ಕುಸಿತವನ್ನ ಕಾಣೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.